Hello guys, welcome back to my YouTube channel. ಇವತ್ತು ನಾವು ತಡ್ನಿಕಾಳು ಉಪ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ನಾನು ತಡ್ನಿಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದು ಮೂರು ವಿಷಲ್ನ ಮಾಡಿಸಿ ಬೇಯಿಸ್ತೀನಿ. ಚೆನ್ನಾಗಿ ಬೇಯಬೇಕು ತಡ್ನಿಕಾಳು. ಹಾಗೆ ಒಂದು ಸ್ವಲ್ಪ ಸಾಂಬಾರಿಗೆ ಮತ್ತು ಒಂದು ಸ್ವಲ್ಪ ಕಾಳು ಉಸ್ಲಿ ಅಥವಾ ಕಾಳು ಒಗ್ಗರಣೆಗೆ ನಾನು ಮಾಡ್ಕೋತಿದ್ದೀನಿ. ಒಂದು ಸ್ವಲ್ಪ ಸಾಲ್ಟನ್ನ ಕೂಡ ಹಾಕ್ತಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಮೂರು ವಿಷಲ್ ಬೇಯಿಸಿದ್ರೆ ಸಾಕಾಗುತ್ತೆ, ಬೆಂದುಬಿಡುತ್ತೆ. ಮೂರು ವಿಷಲ್ ಸಾಕಾಗುತ್ತೆ. ಸೊ ಇವಾಗ ಒಂದು ಇಪ್ಪತ್ತು ನಿಮಿಷ ಬೇಕಾಗ್ಬೋದು. ಇಪ್ಪತ್ತು ನಿಮಿಷ ಆದಮೇಲೆ ನಾನು ಮೂರು ವಿಷಲ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಇವತ್ತು ತಡ್ನಿಕಾಳು ಉಪ್ಸಾರು ಮಾಡೋದಕ್ಕೆ ಒಂದು ಕಪ್ ಕಾಯಿ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಒಂದು ನಾಲ್ಕು ಪೀಸ್ ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಆಯಿಲ್, ಇಷ್ಟನ್ನು ತೊಗೊಳ್ಬೇಕು. ಇವಾಗ ನಾನೊಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಈ ಐಟಮ್ಸ್ನೆಲ್ಲ ಹುರ್ಕೋಬೇಕಾಗುತ್ತೆ. Because ಹುರ್ಕೊಂಡ್ರೇ ನಮಗೆ ಟೇಸ್ಟ್ ಸಿಗೋದು. ಹಾಗೆ ನಾವು ಆಡಿಸಿ ಸಾಂಬಾರು ಮಾಡಿದ್ರೆ ಹಸಿ ಹಸಿ ಥರ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಏನು ಬೆಳ್ಳುಳ್ಳಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಒಂದು ಸ್ವಲ್ಪ ಆನಿಯನ್ನ ಕೂಡ, ಈರುಳ್ಳಿನ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ ಖಾರಕ್ಕೆ ಅಂತ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟಕ್ಕೆ ನೀವು ಹಾಕ್ಕೋಬೇಕಾಗುತ್ತೆ. ಇದಾದ ಮೇಲೆ ನಾನು ಚೆನ್ನಾಗಿ ಹುರ್ಕೋತೀನಿ. ಒಂದು ನಾಲ್ಕು ಪೀಸ್ ಶುಂಠಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಎಲ್ಲನೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣನ್ನ ಕೂಡ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಕಪ್ ಆಗೋವಷ್ಟು, ಒಂದು ದೊಡ್ಡ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋವಷ್ಟು ನಾನು ತೆಂಗಿನ ತುರಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಕಾಯಿ ಹಾಕೋದ್ರಿಂದನೇ ಅಲ್ವಾ ನಾವು ಖಾರಕ್ಕೆ ಕಾಯಿ ಇರಲೇಬೇಕಾಗುತ್ತೆ. ಸೊ ಇದನ್ನು ಒಂದು ಎರಡು ಮೂರು ನಿಮಿಷ ಹೈ ಫ್ಲೇಮಲ್ಲಿ ಹೀಗೆ ಬೇಯಿಸ್ಕೊಂಡಾಗಿದೆ, ನೀವು ನೋಡ್ಬೋದು ಈ ಥರ ಆಗುತ್ತೆ. ಇದನ್ನು ನಾವು ತಣ್ಣಗಾದ ಮೇಲೆ ಜಾರ್ಗೆ, ಮಿಕ್ಸಿಂಗ್ ಜಾರ್ಗೆ ಹಾಕೋಬೇಕಾಗುತ್ತೆ.
ಇದ್ರ ಜೊತೆಗೆ ನಾವು ಆಗಲೇ ಬೇಯಿಸಿ ಇಟ್ಕೊಂಡಿದ್ವಿ ಅಲ್ವಾ ತಡ್ನಿ ಕಾಳು, ಅದನ್ನು ಸು ಕೂಡ ಸ್ವಲ್ಪ ಸೇರಿಸ್ಬೇಕಾಗುತ್ತೆ ಗಟ್ಟಿ ಬರಲಿಕ್ಕೋಸ್ಕರ ಮತ್ತು ಕಾಳಿನ ಟೇಸ್ಟ್ ಸಾಂಬಾರಿಗೆ ಬರಲಿ ಅಂತ ಹೇಳಿ. ನೀವು ನೋಡ್ಬೋದು, ನಾನು ಒಂದು ಸೌಟಲ್ಲಿ ಒಂದು ಅರ್ಧ ಮುಕ್ಕಾಲಾಗುವಷ್ಟು ಕಾಳನ್ನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀರೇನಾದರೂ ಜಾಸ್ತಿ ಆಗಿದರೆ ಆ ನೀರನ್ನೇ ಹಾಕ್ಕೊಂಡು ನೀವು ರುಬ್ಕೋಬೋದು. ನಾನಿಲ್ಲಿ ರುಬ್ಬಿ ಆಗಿದೆ, ನೀವು ನೋಡ್ಬೋದು. ಈ ಕನ್ಸಿಸ್ಟೆನ್ಸಿಲಿ ನಿಮಗೆ ಖಾರ ಬರಬೇಕಾಗುತ್ತೆ. ಇವಾಗ ಒಗ್ಗರಣೆಗೆ ನಾನು ಒಂದು ದೊಡ್ಡ ತಪ್ಪಲಿ ತಗೋತಾ ಇದ್ದೀನಿ, ಒಂದು ಮೀಡಿಯಮ್ ಸೈಜಷ್ಟು ತಪ್ಪಲಿನ ತಗೋತಾ ಇದ್ದೀನಿ. ಆ ತಪ್ಪಲಿ ಕಾದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಏನೂ ಒಗ್ಗರಣೆಗೆ ಹಾಕೋ ಅವಶ್ಯಕತೆ ಬರಲ್ಲ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ನೀವು ಸೇರಿಸಿ, ಮನ್ ನಾನು ಸೇರಿಸ್ತಾ ಇಲ್ಲ ಇವತ್ತು. ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದೇ ಒಂದು ಸ್ವಲ್ಪ ಈರುಳ್ಳಿ, ಒಂದು ನಾಲ್ಕರಿಂದ ಐದು ಪೀಸಷ್ಟು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿಟ್ಕೊಂಡು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕದೇ ಇದ್ದರೂ ನಡೆಯುತ್ತೆ, because ನಾವು ಖಾರಕ್ಕೆ ಹಾಕಿರ್ತೀವಲ್ವ, ನಾನು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವೇನು ಖಾರ ರುಬ್ಕೊಂಡಿರ್ತೀವಿ ಅಲ್ವಾ, ಅದನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೀಗೆ ಕೈ ಆಡಿಸ್ಬೇಕಾಗತ್ತೆ. ಇದು ನಾನು ಕಾಳನ್ನು ಬೇಯಿಸಿ ಇಟ್ಕೊಂಡಿದ್ದಂತಹ ನೀರು ಇದು. ಇದನ್ನು ಚೆಲ್ಲಬಾರ್ದು, ಇದನ್ನು ಸಾಂಬಾರು ಮಾಡಬೇಕು, ಅದಕ್ಕೆ ಉಪ್ಸಾರು ಅಂತ ಕರೆಯೋದು. ಆ ನೀರನ್ನ ಈ ಖಾರಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಈ ನೀರನ್ನ ಸೇರಿಸ್ಕೊಂಡು ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ತಿರುಗಿ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನ ಕೂಡ ನಾವು ಹಾಕೋಬೇಕಾಗತ್ತೆ. ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಅದು ಕುದಿಯೋದಕ್ಕೆ ಅದ್ರ ಪಾಡಿಗೆ ಅದನ್ನು ಬಿಡೋಣ ಸ್ವಲ್ಪ ಹೊತ್ತು ತಿರುಗಿ. ನೀವು ನೋಡ್ಬೋದು, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗುತ್ತೆ. ತೀರಾ ಗಟ್ಟಿನೂ ಇಲ್ಲ, ತೀರಾ ತೆಳುವೂ ಇಲ್ಲ. ಇದು ಬ ಕುದಿಯೋ ಅಷ್ಟರಲ್ಲಿ ನಾವು ಕಾಳನ್ನ ಕೂಡ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಬಾಣಲಿ ಇಟ್ಕೋತಿದ್ದೀನಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಆದಮೇಲೆ ಸ್ವಲ್ಪ ಸಾಸಿವೆ, ಬೇಕಿದ್ದರೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಈರುಳ್ಳಿನ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ನಾವು ಒಂದು ಸ್ವಲ್ಪ ಸಾಲ್ಟನ್ನ ಹಾಕಬೇಕಾಗುತ್ತೆ, ಸೊ that ಈರುಳ್ಳಿ ಬೇಗ ಬೇಯುತ್ತೆ ಅಂತ. ಸೊ ಇವಾಗ ಫ್ರೈ ಮಾಡ್ಕೊಂಡಾದಮೇಲೆ ಕಾಳು ಏನು ಉಳಿದಿತ್ತಲ್ವ, ಅದನ್ನು ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ನೆಂಚ್ಕೊಂಡು ಉಪ್ಸಾರು ಜೊತೆ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಕಾಯಿ ತುರಿನ ಕೂಡ ಹಾಕಿ ಗಾರ್ನಿಷ್ ಮಾಡಬೇಕಾಗುತ್ತೆ. ಕಾಯಿ ತುರಿ ಮಧ್ಯದಲ್ಲಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಲು ಕಾಳು ಒಗ್ಗರಣೆ ಅಂದರೆ ಇಷ್ಟೇ.
ಈರುಳ್ಳಿ, ಕಾಳು ಮತ್ತು ಕಾಯಿನ ನಾವು ಒಗ್ಗರಣೆ ಮಾಡಿದ್ರೆ ಅದೇ ಕಾಳು ಒಗ್ಗರಣೆ. ಕಾಳು ಒಗ್ಗರಣೆ ಈ ಕಡೆ ರೆಡಿನೇ ಆಗೋಗ್ಬಿಡ್ತು ಐದು ನಿಮಿಷದಲ್ಲಿ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಕಾಳು ಬೇಗನೆ ಬೆಂದು ಹೋಗಿರುತ್ತಲ್ವ, ಮೂರು ವಿಷಲ್ ಮಾಡಿಸಿರ್ತೀವಿ. ಈ ಕಡೆ ಕಾಲು ಕಾಳು ಒಗ್ಗರಣೆ ಆಯಿತು. ಈ ಕಡೆ ಸಾಂಬಾರು ಕೂಡ ಕುದೀತಿದೆ, ನೀವು ನೋಡ್ಬೋದು. ಸಾಂಬಾರು ಕೂಡ ರೆಡಿ ಆಯಿತು. ಸೊ ಇವತ್ತಿನ ಊಟ ಉಪ್ಸಾರು ಮತ್ತು ತಡ್ನಿಕಾಳು ಉಸ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.